ನಮಸ್ಕಾರ ಕನಸು ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ರಾಮಕೃಷ್ಣ ಸಿಡಿ ಈಗ ವಾರ್ತೆಗಳ ವಿವರ ಕೊಪ್ಪಳ ಜಿಲ್ಲೆಯಲ್ಲಿ ನ್ಯೂಕ್ಲಿಯರ್ ಅನುಸ್ಥಾವರ ಸ್ಥಾಪನೆಗೆ ಮಾಜಿ ಎಂಎಲ್ಸಿ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹೆಚ್ಆರ್ ಶ್ರೀನಾಥ್ ವಿರುದ್ಧ ಗಂಗಾವತಿ ಕೇಂದ್ರ ಸರ್ಕಾರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಕೊಪ್ಪಳ ಜಿಲ್ಲೆಯ ನಾಗಾ ಕಡೆ ಸರ್ವೆ ಕಾರ್ಯ ನಡೆಸುತ್ತಿದ್ದು ಇದಕ್ಕೆ ಸಂಪೂರ್ಣ ವಿರೋಧವಿದೆ ಎಂದು ಮಾಜಿ ಎಂಎಲ್ಸಿ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ಆರ್ ಶ್ರೀನಾಥ್ ಸೇರಿದಂತೆ ಪರಿಸರವಾದಿಗಳು ಚಾರಣ ಬಳಗದವರು ಸಂಪೂರ್ಣ ವಿರೋಧ ವ್ಯಕ್ತಪಡಿಸಿದ್ದಾರೆ ಈ ಕುರಿತು ಶುಕ್ರವಾರದಂದು ಎಚ್ಆರ್ ಶ್ರೀನಾಥ್ ಮಾತನಾಡಿ ಈ ಹಿಂದೆ ಅನುಸ್ತಾವರ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಅರಿಶಿನಕೆರೆ ಭಾಗದಲ್ಲಿ ಸರ್ವೆ ಕಾರ್ಯ ನಡೆಸಲಾಗಿತ್ತು ಅಲ್ಲಿನ ಗ್ರಾಮಸ್ಥರ ಹಾಗೂ ಪರಿಸರವಾದಿಗಳ ವಿರೋಧದಿಂದಾಗಿ ಸ್ಥಗಿತಗೊಳಿಸಲಾಗಿತ್ತು ಇತ್ತೀಚೆಗೆ ಬಂದ ಮಾಹಿತಿ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಮನುಸ್ತಾವರ ಸ್ಥಾಪನೆಗೆ ಸಂಬಂಧಿಸಿದಂತೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮುಕುಂಪಿ ಹಿರೇ ಹಾಗೂ ಚಿಕ್ಕ ಬೆಣಕಲ್ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎರಡು ಸಾವಿರ ಎಕರೆ ಭೂಮಿ ಪಡೆಯಲು ಗೌಪ್ಯವಾಗಿ ಸರ್ವೆ ಕಾರ್ಯ ನಡೆಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ ಇದಕ್ಕೆ ತಮ್ಮದು ಸೇರಿದಂತೆ ರೈತರು ಪರಿಸರವಾದಿಗಳು ಸಮಸ್ತ ಕ್ಷೇತ್ರದ ಜನತೆಯ ಸಂಪೂರ್ಣ ವಿರೋಧ ವ್ಯಕ್ತವಾಗಿದೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವಿಶೇಷವಾಗಿ ಹಿರೇಬೆಣಕಲ್ ಮೋರೆಯರ ಬೆಟ್ಟ ಅತ್ಯಂತ ಪ್ರವಾಸಿ ತಾಣವಾಗಿದ್ದು ಇದನ್ನು ಯುಸ್ಕೋ ವ್ಯಾಪ್ತಿಗೆ ಸೇರಿಸಲು ಈಗಾಗಲೇ ಮನವಿ ಮಾಡಿಕೊಳ್ಳಲಾಗಿದೆ ಜೊತೆಗೆ ಗಂಡುಗಲಿ ಕುಮಾರರಾಮನ ರಾಜಧಾನಿಯಾಗಿತ್ತು ಎಂಬ ಅಂಶವನ್ನು ಕೇಂದ್ರ ಸರ್ಕಾರ ಮರೆತಿದೆ ಇವುಗಳ ಜೊತೆಗೆ ಮೇಲಿನ ಎಲ್ಲಾ ಸ್ಥಳಗಳು ಅತ್ಯಂತ ಕೃಷಿ ಭೂಮಿಯಾಗಿದ್ದು ಸಾವಿರಾರು ಹೆಕ್ಟರ್ ಪ್ರದೇಶಗಳಲ್ಲಿ ರೈತರು ತಮ್ಮ ಬೆಳೆಯನ್ನು ಬೆಳೆದು ನೆಮ್ಮದಿ ಜೀವನ ನಡೆಸುತ್ತಿದ್ದಾರೆ ಇಂತಹ ಸಂದರ್ಭದಲ್ಲಿ ನ್ಯೂಕ್ಲಿಯರ್ ಅನುಸ್ತಾವರ ನಿರ್ಮಾಣದಿಂದ ಸುತ್ತಮುತ್ತಲಿನ ಪರಿಸರದ ಮೇಲೆ ಹಾಗೂ ರೈತರ ಬೆಳೆಗಳ ಮೇಲೆ ತುಂಗಭದ್ರಾ ಜಲಾಶಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆ ಹೀಗಾಗಿ ಯಾವುದೇ ಕಾರಣಕ್ಕೂ ಗಂಗಾವತಿ ವಿಧಾನಸಭಾ ಕ್ಷೇತ್ರದಂತೆ ಕೊಪ್ಪಳ ಜಿಲ್ಲೆಯಲ್ಲಿ ಅನುಸ್ತಾವರ ನಿರ್ಮಾಣವಾಗದಂತೆ ಜನತೆ ಎಚ್ಚೆತ್ತುಕೊಳ್ಳಬೇಕೆಂದು ತಿಳಿಸಿದರು ಈ ಸಂದರ್ಭದಲ್ಲಿ ಚಾರಣ ಬಳಗದ ಮುಖಂಡ ವೈದ್ಯ ಶಿವಕುಮಾರ್ ಪಾಟೀಲ್ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಶ್ರೀನಿವಾಸ್ ಅಧ್ಯಕ್ಷ ರುದ್ರಯ್ಯಾಯ್ಯೋ ಬೊಫಾನ್ ಸುರೇಶ್ ಗೌರಪ್ಪ ಗೌಡ ಹಾಗೂ ನಿಂಗಪ್ಪ ಎನ್ ಕೃಷ್ಣಪ್ಪ ಜಿಲ್ಲಾ ಉಪಾಧ್ಯಕ್ಷರು ಸಂಗಾಪುರ್ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು ತಮ್ಮೆಲ್ಲರಿಗೂ ಗೊತ್ತಿದೆ ವಿಷಯ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಣು ಏನಂತ ಅನುಷ್ಠಾ ಒಂದು ಪ್ಲಾಂಟನ್ನು ಇವತ್ತು ಕೇಂದ್ರ ಸರ್ಕಾರ ನಮ್ಮ ಜಿಲ್ಲೆಯಲ್ಲಿ ಅನೇಕ ಕಡೆ ಜಾಗವನ್ನು ಹುಡುಕ್ತಾ ಇದ್ದಾರೆ ಅದು ಮುಖ್ಯವಾಗಿ ಅರಶನಿಕೇರಿ ಗ್ರಾಮದಲ್ಲಿ ಈಗಾಗಲೇ ಅಲ್ಲಿ ಸರ್ವೆ ಮಾಡೋಕ್ಕೆ ಹೋದರೆ ಅಲ್ಲಿ ಅಲ್ಲಿ ಪರಿಸ ಪರಿಸರವಾದಿಗಳು ರೈತರು ಎಲ್ಲರೂ ಸೇರಿಕೊಂಡ್ರೆ ಮತ್ತು ನಾವು ಅವ್ರ ಜೊತೆ ಕೈ ಜೋಡಿಸಿ ಸಂಖ್ಯೆಯವರು ಅಲ್ಲಿ ನಾವು ಹೋರಾಟವನ್ನು ಮಾಡಿ ಅಲ್ಲಿ ನಿಂದ್ರಿಸಿದ್ವಿ ಇದು ರಾತ್ರೋರಾತ್ರಿ ಒಂದು ಎರಡು ಮೂರು ದಿವಸದಿಂದ ಇದು ಗುಪ್ತವಾಗಿ ನಮ್ಮ ಭಾಗದ ಹಿರೇಬೆಣಕಲ್ ಚಿಕ್ಕಬೆಣಕಲ್ ಮತ್ತು ಮುಕ್ಕುಂಪಿ ಆ ಭಾಗದ ಗುಡ್ಡಗಾಡು ಪ್ರದೇಶದಲ್ಲಿ ಎರಡು ಸಾವಿರ ಎಕ್ರೆಯನ್ನು ಸೀಕ್ರೆಟಾಗಿ ಸರ್ವೆ ಸರ್ವೆ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನು ಮಾಡಿದ್ದಾರೆ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಗೆ ಇದು ಹಸ್ತಾಂತರ ಮಾಡಬೇಕಂತೇಳಿ ಈಗ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ ಇದಕ್ಕೆ ನಾನು ವೈಯಕ್ತಿಕವಾಗಿ ಖಂಡಿಸ್ತೇನೆ ಯಾಕಂದರೆ ಜಿಲ್ಲಾಧಿಕಾರಿಗಳು ನಮ್ಮ ನಮ್ಮ ಜಿಲ್ಲೆದವರು ಅವ್ರಿಗೆ ಗೊತ್ತಿದೆ ಇವತ್ತು ಆ ಭಾಗದಲ್ಲಿ ಇರ್ತಕ್ಕಂಥದ್ದು ಭಾಳ ಫರ್ಟೈಲ್ ಲ್ಯಾಂಡ್ಸ್ ಅಂದರೆ ರೈತರ ಬೆಳೆ ಒಳ್ಳೆ ಬೆಳೆ ಕೊಡ್ತಕ್ಕಂಥ ಭೂಮಿಗಳು ಅಲ್ಲಿ ಬೆಣ್ಕಲ್ ಮತ್ತು ಆ ಭಾಗದಲ್ಲಿ ಅದೇ ಥರ ಅಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಇವತ್ತು ಎರಡು ಯುನೆಸ್ಕೊ ಸೈಟುಗಳು ಕೂಡ್ತಕ್ಕಂಥ ಪ್ರದೇಶಗಳು ಒಂದು ಹಂಪಿ ಮತ್ತು ಇನ್ನೊಂದು ಮೌರ್ಯರ್ ಬೆಟ್ಟ ಈಗಾಗಲೇ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ರೆಕಮೆಂಡ್ ಆಗಿ ಹೋಗಿತ್ತು ಸೊ ಇಂಥ ಒಂದು ಪ್ರಮುಖ ಇದೊಂದು ಸ್ಥಳವನ್ನು ಇವತ್ತು ಏಕಾಏಕಿ ರಾತ್ರೋ ರಾತ್ರಿ ಅವರು ಕಳಿಸ್ತಾ ಇದ್ದಾರೆ ಅಂದರೆ ಇದು ಬಹಳ ದುಃಖವಾದಂಥ ಪರಿಸ್ಥಿತಿ ಮತ್ತು ಇವತ್ತು ಅನೇಕ ಇವತ್ತು ಕಾರವಾರದಲ್ಲಿ ಇವತ್ತು ರೈತರು ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ ಇವತ್ತು ಅವ್ರು ಬಿಟ್ಬಿಟ್ಟು ಅವ್ರ ಭೂಮಿಗಳು ಹೋಗಿರ್ಬೋದು ಕಾರವಾರದಲ್ಲಿ ಆದರೆ ಕೂಡ ಅಲ್ಲಿರ್ತಕ್ಕಂಥ ಕುಟುಂಬಗಳು ಈಗೂ ಆರೋಗ್ಯ ಇದರಿಂದ ಅವರು ಆ ಪರಿಣಾಮ ಈಗೂ ಅನುಭವಿಸ್ತಾ ಇರತ್ತೆ ಕೈಗ ಕಾರವಾರದಲ್ಲಿ ಅದರಿಂದ ಅದು ಮತ್ತೆ ನಮ್ಮ ಈ ಭಾಗದ ಜನರಿಗೆ ಯಾಕಂದ್ರೆ ಮುಂದಿನ ಪೀಳಿಗೆ ಕೂಡ ಅದು ಕ್ಯಾನ್ಸರ್ಗಳು ಮತ್ತು ಕಿಡ್ನಿ ಸಮಸ್ಯೆ ವೈಫಲ್ಯ ಬರೋದು ಸ್ಕಿನ್ ಕ್ಯಾನ್ಸರ್ ಬರ್ತಕ್ಕಂಥದ್ದು ಇವೆಲ್ಲ ಈ ನ್ಯೂಕ್ಲಿಯರ್ ಇಂದ ಇವತ್ತು ಆಗ್ತಕ್ಕಂಥದ್ದು ಇದು ತಕ್ಷಣ ಇದು ಸರ್ಕಾರ ನಿಂದ್ರಿಸಬೇಕಿದೆ ಯಾಕಂದರೆ ಇದು ನಮ್ಮ ಭಾಗದ ಜನರ ಒಂದು ಭವಿಷ್ಯ ಇದರಲ್ಲಿ ಇದೆ ಮತ್ತು ನಮ್ಮ ದೇಶದ ಆಸ್ತಿ ಹಂಪಿ ಭಾಗ ಆಗಲಿ ಇವತ್ತು ಕುಮಾರರಾಮ ಕೋಟೆಗಳಾಗಲಿ ಮತ್ತು ಎಲ್ಲಿರ್ತಕ್ಕಂಥ ಮೌರ್ಯರ ಬೆಟ್ಟಗಳಾಗಲಿ ಇವತ್ತು ಇಡೀ ಜಗತ್ತಿಗೆ ಪ್ರಸಿದ್ಧವಾದಂಥ ಸ್ಥಳಗಳು ಅದರಿಂದ ಈ ಸ್ಥಳವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜವಾಬ್ದಾರಿಯ ಅದರಿಂದ ನಾನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡ ನಾನು ಒತ್ತಾಯನ ಮಾಡ್ತಿದ್ದೀನಿ ಇದರ ತಕ್ಷಣ ಇದನ್ನು ಹಿಂಪಡೆಯಬೇಕು ಈ ಪ್ರಪೋಸಲನ್ನು ಇಲ್ಲಾಂದರೆ ನಾವು ಆ ಭಾಗದ ಮತ್ತು ಗಂಗಾವತಿ ಕ್ಷೇತ್ರದ ಎಲ್ಲ ಸಮಸ್ತ ಎಲ್ಲ ವರ್ಗದ ಜನರು ನಾಯಕರು ರೈತರು ಸೇರಿಕೊಂಡು ನಾವು ಉಗ್ರ ಹೋರಾಟವನ್ನು ನಾವು ಮಾಡಲಿಕ್ಕೆ ನಾವು ಸಿದ್ಧವಾಗ್ತಿದ್ವಿ ಮತ್ತು ಇದನ್ನು ಇಮಿಡಿಯೇಟಾಗಿ ಡೆಪ್ಟಿ ಕಮಿಷನರ್ ಅವರು ಈ ಪ್ರಪೋಸಲನ್ನು ವಾಪಸ್ ತೊಗೊಬೇಕು ಇಲ್ಲಾಂದರೆ ನಾವು ಇನ್ನೂ ಒಂದು ವಾರದಲ್ಲಿ ಬೀದಿಗೆ ಇಳಿದು ನಾವು ಹೋರಾಟವನ್ನು ಮಾಡ್ತೀವಿ ಪವರ್ ಪ್ಲಾಂಟ್ ಇದೆ ಕುಡ್ತೀನಲ್ಲಿ ಇದೆ ನಮ್ದು ಆಲ್ಮೋಸ್ಟ್ ನಮ್ದು ನಲ್ವತ್ತು ಡಿಗ್ರಿ ಟೆಂಪರೇಚರ್ ನಮ್ಮ ಬೇಸಿಗೆಯಲ್ಲಿ ಇಂತ ಬಿಸಿಲ್ನಾಡಿನಲ್ಲಿ ಮತ್ತೆ ಈ ತರ ರಿಯಾಕ್ಟರ್ ತಗೊಂಬಂದು ನ್ಯೂಕ್ಲಿಯರ್ ರಿಯಾಕ್ಟರ್ ಮಾಡೋಂತ ಪ್ಲೇಸ್ ಗಳೆಲ್ಲ ಹಾ ಅದಕ್ಕಿಂತ ಇದು ಅದಕ್ಕಿಂತ ಆಲ್ರೆಡಿ ನಮ್ ಥರ್ಮಲ್ ಇದೆ ನಲ್ವತ್ತು ಕಿಲೋಮೀಟರ್ ದೂರ ಇದೆ ಕುಡ್ತಿನ ದೂರ ಇಲ್ಲ ಸೊ ಮತ್ತೆ ನಾವ್ ಇಲ್ಲೇ ಮಾಡಿದ್ರೆ ಇದ್ರಿಂದ ನನ್ನ ಪ್ರಕಾರ ಇದು ಆಗಲ್ಲ ಅನ್ಕೊಂಡಿದೀನಿ ಯಾಕಂದ್ರೆ ಇಲ್ಲೇ ನಮ್ ಹಂಪಿ ಪಕ್ಕದಾಗಿದೆ ಹಂಪಿಗೆ ಅದು ವರ್ಲ್ಡ್ ಹೆರಿಟೇಜ್ ಸೆಂಟರ್ ಗೆ ಅದು ಎಫೆಕ್ಟ್ ಆಗುತ್ತೆ ಅದಾಗಲ್ಲ ಇನ್ನೊಂದು ಮೋರೇ ಬೆಟ್ಟ ಇದ್ದರಿಂದ ಅದು ಈ ಪ್ರಾಜೆಕ್ಟ್ ನಮಗೆ ನಮ್ಮ ಪ್ರಕಾರ ಇದು ಸಕ್ಸಸ್ ಆಗಲ್ಲ ಅಂತ ಇವ್ರಿಗೆ ಪ್ರಪೋಸಲ್ ಕಳಿಸಿದ್ರು ನಾವು ಉಗ್ರವಾಗಿ ಅದನ್ನು ಖಂಡಿಸ್ತೀವಿ ಅದು ಮಾಡ್ಲಿಕ್ಕೆ ಬಿಡಲ್ಲ ಆಮೇಲೆ ಆಲ್ರೆಡಿ ಸರ್ ಹೇಳಿದಾಗ ಇಲ್ಲಿ ಹಲವಾರು ವನ್ಯಜೀವಿಗಳು ವಾಸಿಸ್ತಾ ಇದಾವೆ ನಾವು ನಾವು ಕೇಳಕತ್ತಿದ್ದು ಬೇರೆ ಬೇರೆ ನಮಗೆ ಮೋರೇ ಬೆಟ್ಟವನ್ನು ಡೆವಲಪ್ ಮಾಡ್ರಂತ ಮೂರ್ ನಾಲ್ಕು ಡಿ ಸಿ ಅವ್ರ ಜೊತೆ ನಾವು ನಮ್ಮ ಚಾರಣ ಬಳಗ ಹೋಗಿ ನಾವು ವಿಸಿಟ್ ಮಾಡಿದ್ವಿ ಡೆವಲಪ್ ಮಾಡಿ ಅಂತ ಸೊ ಅದಕ್ಕೆ ಯಾವ್ದನ್ನ ಸ್ಪಂದನೆ ಮಾಡ್ದೆ ಇವತ್ತು ಈ ತರ ಕೆಲಸಕ್ಕೆ ನೀವು ಸಪೋರ್ಟ್ ಕೊಡ್ತೀರ ಅಂದ್ರೆ ನಮ್ಗೆ ಅಚ್ಚರಿ ಮೂಡ್ತಾ ಇದೆ ಇದು ಯಾವತ್ತು ನಮ್ಮ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದಾಗಲೇಬಾರ್ದು ಯಾಕಂದ್ರೆ ಇಲ್ಲಿ ನಾವು ನಲ್ವತ್ತು ಡಿಗ್ರಿ ಟೆಂಪರೇಚರ್ ಹೆಚ್ಚಿಗೆ ಬದುಕ್ತಾ ಇದೀವಿ ಇಲ್ಲಿ ಇದು ಅವಶ್ಯ ಇಲ್ಲ ನೀವೇನ ಮಾಡಿದ್ರೆ ದೂರ ಎಲ್ಲೋ ಇಂಥವೆಲ್ಲ ಗಳು ಜನರು ಯಾರು ಇಲ್ಲ ಜಾಗದಲ್ಲಿ ಮಾಡ್ಬೇಕು ಮರುಭೂಮಿಯಲ್ಲೂ ಎಲ್ಲೋ ಮಾಡ್ಬೇಕು ಆರೋಗ್ಯ ಮೇಲೆ ಎಲ್ಲರಿಗೂ ಗೊತ್ತಿದೆ ಆಲ್ಮೋಸ್ಟ್ ಈಗ ನ್ಯೂಕ್ಲಿಯರ್ ರಿಯಾಕ್ಟರ್ಂದ ಇಮಿಡಿಯೇಟ್ ನಮಗೆ ಪರಿಣಾಮಗಳು ಇರಲ್ಲ ಇದು ವರ್ಷ ಮೇಲೆ ಸ್ಕಿನ್ ಕ್ಯಾನ್ಸರ್ಗಳು ಆಮೇಲೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗುತ್ತೆ ದೇಹದ ಎಲ್ಲಾ ಅಂಗಗಳ ಮೇಲೆ ಈ ರೇಡಿಯೇಷನ್ ಎಫೆಕ್ಟ್ ಇದ್ದೇ ಇರುತ್ತೆ ಸೊ ನಾವೇನು ಈ ಮೊಬೈಲ್ ಯೂಸ್ ಮಾಡ್ತೀವಿ ಅದು ಸಣ್ಣ ಪ್ರಮಾಣದಲ್ಲಿ ಇದ್ರೆ ಇದು ರಿಯಾಕ್ಟರ್ ಏನಿದಾವ ಅವು ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾವೋ ಅದರಿಂದ ಆದಷ್ಟು ಅದನ್ನ ದೂರ ಈ ನಮ್ ಈ ಕಡೆ ನಮ್ಮ ಭಾಗಕ್ಕೆ ಯಾಕೆ ಬರ್ತಾರಂದ್ರೆ ನಾವು ಇಲ್ಲಿ ಯಾರು ಹೋರಾಟ ಮಾಡಲ್ಲ ಅಂತ ಈ ಕಡೆ ಅದನ್ನ ದಬ್ತಾ ಇದ್ದಾರೆ ಅನ್ನಿಸ್ತಾ ಇದೆ ನಾವು ನಾವು ಅದನ್ನ ಹೋರಾಟ ಮಾಡ್ತೀವಿ ಇಂಥ ಇಂಥವೆಲ್ಲ ನಾವು ಪ್ರೊಜೆಕ್ಟ್ ನಮ್ಗೆ ಬೇಕಾಗಿಲ್ಲ ನಮಗೆ ಬೇಕಾಗಿದೆ ಈಗ ಆಲ್ರೆಡಿ ನಾವು ಗಂಗಾವತಿ ಶುದ್ಧ ನೀರು ನಾವು ಕುಡಿಯೋಕೆ ಆಗ್ತಾ ಇಲ್ಲ ಶುದ್ಧ ಗಾಳಿ ನಾವು ಸೇವಿಸ ಆಗ್ತಾ ಇಲ್ಲ ಅಂಥದ್ರಲ್ಲಿ ಮತ್ತೆ ಇಂಥವೆಲ್ಲ ಪ್ರಾಜೆಕ್ಟ್ ಗಳನ್ನ ತಗೊಂಡ್ರಿಂದ ನಮ್ಗೆ ಎಲ್ಲ ಇಡೀ ನಗರಕ್ಕೆ ಈ ಏನು ನಗರ ಮತ್ತು ನಾವು ಸಂಸ್ಕೃತಿಕವಾಗಿ ಬೆಳೀತಾ ಅಂಜನಾದ್ರಿ ಬೆಟ್ಟ ಇದೆ ಕ್ಕೂ ವ್ಯತಿರಿಕ್ತ ಪರಿಣಾಮ ಅಂತ ಬೀರ್ತಿದೆ ಒಂದು ಲಕ್ಷ ಕೋಟಿ ಅಂತಲ್ಲ ಲಕ್ಷ ಕೋಟಿ ಗುಂಟೆ ನೆಲೆ ಸಮಾನ ಆಗಿಬಿಟ್ಟಿದೆ ಅಲ್ಲಿ ಎಷ್ಟೋ ಗುಹೆಗಳು ಸ್ಮಾರಕಗಳು ಇದಾವೆ ಸಾವಿರಾರು ವರ್ಷಗಳಿಂದ ಮಾಡಿದ ಪೇಂಟ್ಗಳು ಇದಾವೆ ಒಳ್ಳೆ ಪೇಂಟ್ ಪೇಂಟ್ ಇದಾವೆ ಆದಿಮಾ ಆದಿಮಾನ್ ಅವರು ಬಳಸಿದ ಚಿತ್ರ ಮಾಡಿದ ಹೌದು ಆಮೇಲೆ ಮೂರರ ಬೆಟ್ಟ ಮೂರರ ಬೆಟ್ಟ ಅದು ನಮ್ಮ ನಮ್ಮ ಹೆಂಗ ಈಜಿಪ್ತೇನರಿಗೆ ಗಳು ಹೆಂಗೆ ನಮ್ಮ ದೇಶಕ್ಕೆ ಪಿರಾಮಿಡ್ಗಳಂದ್ರೆ ಅವೇ ನಮ್ಮ ದೇಶಕ್ಕೆ ಪಿರಾಮಿಡ್ ಗಳಂದ್ರೆ ಮೂರರ ಬೆಟ್ಟಗಳೇ ಅವನ್ನ ನಾವು ಸಂರಕ್ಷಣೆ ಮಾಡಿ ಅದನ್ನ ಉಳ್ಸ್ಕೋಬೇಕಾಗಿತ್ತು ನಾವು ಜವಾಬ್ದಾರಿ ಬರೀ ಇವರು ಅದಕ್ಕೆ ನಾವು ಹೇಳ್ತಾ ಇದೀವಿ ಅದಕ್ಕೆ ನೀವು ಕಾಂಪೌಂಡ್ ಕಟ್ಟ್ರಿ ಅದಕ್ಕೆ ವ್ಯವಸ್ಥೆ ಮಾಡ್ರಿ ಅದಕ್ಕೆ ಕ್ಯಾಮ್ರಾ ಹಾಕ್ರಿ ಆತರ ನಾವು ಡಿಮ್ಯಾಂಡ್ ಅನ್ನ ಇಡ್ತಾ ಇದೀವಿ ಆದ್ರೆ ಸರ್ಕಾರ ಅದರ ವ್ಯತಿರಿಕ್ತವಾಗಿ ಕ್ರಮ ತಗೊಂಡಿದ್ದು ನಾವು ನಿಜವಾಗ್ಲು ಬೇಜಾರಾಗ್ತದೆ ಮಾಡ್ಬೇಕು ಇದು ಡಿ ಸಿಗಳು ಬಹಳ ಗುಪ್ತವಾಗಿ ಮಾಡಿದಾರಲ್ಲ ಅದು ಪ್ರಶ್ನೆ ಕೇಳ್ತಿದ್ರೆ ಸ್ಥಳೀಯ ಶಾಸಕ ಗಮನಕ್ಕಿಲ್ಲ ಎಂ ಪಿಗೂ ಗಮನಿಸಿಲ್ಲ ಕೇಂದ್ರ ಸರ್ಕಾರದ ಈಗಾಗ್ಲಿ ಸರ್ ಹೋಗ್ಬಿಟ್ಟು ಇದು ಗುರುದೈವ್ ಅಲ್ಲಿ ಅವರು ನಾವು ನಿಂದ್ರಿಸಿದ್ರು ಸರ್ವೆ ಮಾಡಕ್ ನಾವು ಬಿಟ್ಟಿಲ್ಲ ಅಲ್ಲಿ ಎರಡನೇ ಒಳಗಾಗಿ ನೇತೃತ್ವದಲ್ಲಿ ಮಾಡಿ ಕಳಿಸ್ಬಿಟ್ಟಿದಲ್ಲಿ ಗೊತ್ತಿಲ್ಲ ಅವ್ರಿಗೆ ಏನ್

ಸರ್ವೆ ಬೆಣಕಲ್ ವ್ಯಾಪ್ತಿಯಲ್ಲಿ ಮೂವತ್ತೈದು ಸರ್ವೆ ನಂಬರಲ್ಲಿ ಹನ್ನೆರಡು ನೂರು ಎಕರೆ ಯಾರಿಗೂ ಗೊತ್ತಿಲ್ಲ ಆ ವಿಷಯ ಅಂತ ಹೆಂಗೆ ಇವರು ಸರ್ವೆ ಮಾಡಿದ್ದಾರೆ ಕೇಂದ್ರ ಇದ್ರಲ್ಲಿದ್ದ ಇದನ್ನು ಹನ್ನೆರಡು ನೂರು ಎಕರೆ ಅಲ್ಲಿ ಏಳು ಎಕ್ ಏಳು ಕೆರೆಗಳು ಇದ್ದಾವೆ ನೀರು ಕುಡಿಯಲಿಕ್ಕೆ ಆಮೇಲೆ ಪ್ರಾಣಿಗಳದಾವ್ರಿ ಆಮೇಲೆ ಹೆಚ್ಚಾಗಿ ಯುನೊಸ್ಕೊಲ್ಲಿದ್ದ ಮುರಾರಿ ಗುಡ್ಡ ಸ್ಮಾರಕಗಳು ಸ್ಮಾರಕಗಳದಾವೆ ಅದಕ್ಕೂ ಧಕ್ಕೆ ಆಗುತ್ತೆ ನಾಳೆ ಇಲ್ಲಿ ಎಂಟು ಹಳ್ಳಿ ಎಂಟಳ್ಳಿ ಹಾಗೂ ಗಂಗಾವತಿ ಇದಕ್ಕೂ ಎಫೆಕ್ಟ್ ಆಗುತ್ತೆ ರೀ ಮಂದಿಗೆ ನೀರಿಗೆ ಆಮೇಲೆ ಇದು ಡಿ ಸಿ ಅವರು ಡಿ ಸಿ ಅವ್ರಿಗೂ ಗಮನಕ್ಕೆ ಯಾರಿಗೂ ತಿಳಿಸಿಲ್ಲ ರೀ ಆಮೇಲೆ ತಹಶೀಲ ಸ ತಿಳಿಸಿಲ್ಲ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಂಟು ಹಳ್ಳಿ ಬರ್ತಾವಂದ್ರೂ ಅವ್ರಿಗೆ ಯಾರಿಗೂ ರೆಸ್ಪಾನ್ಸ್ ಮಾಡಿಲ್ಲ ಆಮೇಲೆ ಯಾರಿಗೂ ಗೊತ್ತಾಗಿಲ್ಲ ಗಮನಕ್ಕೆ ಬಂದಿಲ್ಲ ಆದ ಕಾರಣ ಮುಂದಿನ ಒಂದು ಹೋರಾಟವನ್ನು ನಾವು ಇದು ಮಾಡ್ತಾ ಇದ್ದೀವಿ ಖಂಡಿತ ಖಂಡನೀಯ ಮಾಡ್ತಾ ಇದ್ದೀವಿ ನಾ ಆಮೇಲೆ ಇದು ಹನುಮ ಜನ್ಮ ಹುಟ್ಟಿದ ಒಂದು ಸ್ಥಳ ಎರಡೇ ಕಿಲೋಮೀಟರ್ ಇದೆ ಇದು ಹಂಪಿ ಒಂದು ಸ್ಮಾರಕ ಇದೆ ಆಮೇಲೆ ಗಂಡುಗಲಿ ಕುಮಾರ ರಾಮನ ಒಂದು ಸ್ಮಾರಕ ಇದೆ ಆಮೇಲೆ ಹೇಮಕೂಟ ಅಲ್ಲಿ ಒಂದು ಕೋಟೆಗಳು ಆಮೇಲೆ ರಾಜರ ಮನೆಗಳು ಅವೆಲ್ಲ ಧಕ್ಕೆ ಆಗ್ತಾ ಇದ್ದ ಕಾರಣಕ್ಕೆ ನಾವು ಮುಂದಿನ ಶ್ರೀನಾಥಪ್ಪುರ ಒಂದು ಇದ್ರ ವ್ಯಾಪ್ತಿಯಲ್ಲಿ ನೇತೃತ್ವದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡತಕ್ಕಂಥ ನಮ್ಮ ಕೆಲಸಗಳನ್ನು ನಾವು ಇದ್ದೇವೆ ರೀ ಇದಕ್ಕೆ ನಾವು ಇದನ್ನು ಖಂಡನೀಯ ಮಾಡ್ತೇವೆ ಟೋಟಲ್ ಎಷ್ಟು ಕೋಟಿ ಪ್ರಾಜೆಕ್ಟ್ರು ಅದು ಒಂದು ಲಕ್ಷ ಕೋಟಿ ಅಂತ ನಮಗೆ ಶ್ರೀನಾಥಪ್ಪ ಅವರು ದನೆಯವರು ಕಂಡಿದ್ದ ನಮಗೆ ಮಾಹಿತಿ ಒಂದು ಬಂದಿರೋದ ಕಾರಣ ಈ ನಾವು ಈಗ ಒಂದು ನಾಲ್ಕು ದಿವಸಲಿದ್ದ ಹಿಡಿದು ಅಲ್ಲಿ ಕೆಲವೊಂದು ಕಾರುಗಳು ಬಂದು ಮೂವತ್ತು ಕಾರುಗಳು ಅಲ್ಲಿ ಯಾರಿಗೆ ಮಾಹಿತಿ ಇಲ್ರದ ಆಮೇಲೆ ಇದರ ಅರಣ್ಯ ಇಲಾಖೆದವರು ಸಮತಿಗೂ ಇದರಲ್ಲಿ ಯಾರಿಗೂ ಅವರು ಯಾವ ಸುದ್ದಿ ರೀ ಹನ್ನೆರಡು ನೂರು ಎಕ್ರೆ ಅದನ್ನು ತಾವು ಲ್ಯಾಂಡಿಂಗ್ ಇದ್ರಲ್ಲಿದ್ದ ಗೂಗಲಿಂದ ಅದನ್ನ ಅಳತೆ ಮಾಡಿ ಸರ್ವೆ ಮಾಡಕ್ಕೆ ಅದು ಯಾರು ಅಳತೆ ಮಾಡೋಕ್ಕೆ ಕೊಟ್ಟಿರೋದು ಏನು ಇದು ಕೇಂದ್ರ ಇದರ್ಲಿಂದ ಬಂದೈತ್ರಿ ಒಂದು ಅಂಥೇಳಿ ಇದನ್ನು ಯಾರು ಗಮನಕ್ಕೆ ಬರಲಾರ್ದಂಗೆ ದೀಶ ಅವರು ಮುಕ್ತ ರೀತಿಯಿಂದ ಮಾಡೋಕ್ಕೈತ ಇದು ಏನು ಡಿ ಸಿ ಅವ್ರಿಗೆ ಗೊತ್ತಾಯ್ತೋ ಗೊತ್ತಿಲ್ಲ ರೀ ಆಮೇಲೆ ಇಲ್ಲಿ ನಮ್ಮ ಶಾಸಕರು ರೆಡ್ಡಿ ಗೊತ್ತಿಲ್ಲ ರೀ ಆಮೇಲೆ ನಮ್ಮ ಇಲ್ಲಿ ಇಲ್ಲಿರ್ತಕ್ಕಂಥ ಮಿನಿಸ್ಟ್ರಿಗೂ ಗೊತ್ತೈತಿಲ್ಲ ಅದು ಯಾರಿಗೂ ಗೊತ್ತಿಲ್ಲಾರ್ದಂಗೆ ಇದನ್ನು ಸರ್ವೆ ಮಾಡೋಕ್ಕ ರೀ ಆದ ಕಾರಣ ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಬರ್ದು ಬರೆದಿರತಕ್ಕಂಥ ಕಾರಣ ನಾವು ಮುಂದಿನ ದಿನಗಳಲ್ಲಿ ಪ್ರಾಜೆಕ್ಟ್ ಏನು ಪ್ರಾಜೆಕ್ಟ್ ಅದು ಮಾಡ್ತಾರೆ ಅದು ಏನೋತ್ ವಿದ್ಯುತ್ ಕೇಂದ್ರ ಅಂತೇಳಿ ಮಾಡ್ಬೇಕಂತೇಳಿ ಕೇಂದ್ರದ ಒಂದು ಇದ್ರಿಂದ ಅಂತ ಹೇಳಿ ಅದಕ್ಕೆ ನಾವು ಇವೆಲ್ಲ ಸ್ಮಾರಕಗಳು ಇವೆಲ್ಲ ಜನ್ಮ ಜಲ್ಮುಖ ಒಂದು ಇದ್ರ ಕಾರಣ ನಾವು ಇದನ್ನ ಸ್ವಲ್ಪ ತಡೆ ಗಂಭೀರವಾಗಿ ತಡೆಗಟ್ಟಬೇಕು ಅಂತೇಳಿ ನಾವು ಓಕೆ ಈಗ ಅದು ಮಾಡೋದ್ರಿಂದ ಲಕ್ಷಾಂತರ ಜನಕ್ಕೆ ಈಗ ಕೆಲಸ ಸಿಗುತ್ತೆ ಅಂತ ಒಂದು ಜಾ ಅದು ಒಳ್ಳೇದಲ್ಲ ಅಂತ ಒಳ್ಳೇದ್ರೆ ಒಳ್ಳೇದು ಹೆಂಗಂದ್ರೆ ಒಳ್ಳೇದಕ್ಕಿಂತ ನಾವು ಕೆಟ್ಟದನ್ನು ಸ್ವಲ್ಪ ನಾವು ಆಲೋಚನೆ ಮಾಡ್ಬೇಕು ಬರೀ ಒಳ್ಳೇದಂದ್ರೆ ಒಳ್ಳೇದಂದರೆ ಬೇರೆ ಕಡೆ ಸ್ಟೇಟ್ಲಿಂದ ರೀ ಇಲ್ಲಿ ಇರ್ತಕ್ಕಂಥ ಒಂದು ಎಂಟು ಊರಿ ಆಮೇಲೆ ಗಂಗಾವತಿ ಸಿಟಿ ಆಗುತ್ತೆ ರೀ ನಿಯರ್ ಆಗುತ್ತಾ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತಾ ಅದಕ್ಕಿಂತ ಮುಂಚೆಕ್ಕೆ ನಮ್ಮ ಸ್ಮಾರಕಗಳದಾವೆ ರೀ ಮೊದಲು ಮೇನು ಪುರಾತನ ಕಾಲದಿಂದ ಒಂದು ಸ್ಮಾರಕಗಳದಾವೆ ಮೇನ್ ಅದು ಎಷ್ಟು ಕೋಟಿ ಕೊಟ್ರು ಅದು ಬೆಲೆ ಬಾಳೋಕೆ ಆಗೋಲ್ಲ ಬೆಲೆ ಕಟ್ಟೋಕ್ಕೂ ಆಗಲ್ಲ ಅದು ಅಂಥ ಸ್ಥಳದಲ್ಲಿ ಎಲ್ಲೇ ಮರುಭೂಮಿಯಲ್ಲಿದ್ದಲ್ಲಿ ಅಂತಲ್ಲೇ ಅದನ್ನು ಸ್ಥಾವರ ಮಾಡ್ಬೇಕ್ರಿ ಅದನ್ನು ಇಲ್ಲಿ ಬಂದು ಯಾರಿಗೆ ಗೊತ್ತಲ್ಲಾರ್ದಂಗೆ ಒಂದು ಇದ್ರಲಿ ಇದ್ರಲಿಂದ ಅದನ್ನು ಸರ್ವೆ ಮಾಡಕತ್ತಾರ ಗುಪ್ತಾಚಾರ ಗುಪ್ತಚರವಾಗಿ ಮಾಡೋಕತ್ತರಿ ಅದಕ್ಕೆ ನಾವು ಕಂಟಿನ್ಯೂ ಮಾಡ್ಬೋದು ಗ್ರಾಮೀಣ ಸ್ಥರು ಇದಕ್ಕೆ ಏನು ಅಂತ ಹೇಳ್ತಾರೆ

ಶಾಸಕರಿಗೂ ಗೊತ್ತಿಲ್ಲ ಆಮೇಲೆ ನಮ್ಮ ಇವರು ತಂಗಡಿಗೆ ಸಾಬೋರ್ಗೂ ಮಿನಿಸ್ಟರ್ ಸಾಬನು ಗೊತ್ತಿಲ್ಲ ಆಮೇಲೆ ತಹಸೀಲ್ದಾರನು ನಮಗೊಂದು ಏನಾರ ಆರ್ಡ್ರು ಇಂಥವು ಏನಾರ ಬಂದವಪ್ಪ ಅಂತಂದೂ ಯಾರಿಗೂ ಪಂಚಾಯತಿಗೆ ತಿಳಿಸ್ಬೇಕಲ್ತು ಪಂಚಾಯತ್ ವ್ಯಾಪ್ತಿಗೂ ಅವರು ಯಾವುದೂ ಇದು ಮಾಡಿಲ್ಲ ಆದ ಕಾರಣ ನಾವು ಮುಂದಿನ ದಿನಗಳಲ್ಲಿ ಸ್ವಲ್ಪ ನಾವು ಹೋರಾಟ ನಾವು ಮಾಡ್ತಾಯಿದ್ದೀವಿ ರಾಮೇಶ್ವರ್ ರಾಮೇಶ್ವರ ಸರ್ ನಮ್ಮ ಹೆಸರು ಶರಣೇಗೌಡರು ಚಿಕ್ಕ ರಾಮೇಶ್ವರ ಸರ್ ಹಿಂಗಪ್ಪ ಗಂಗಪ್ಪ ಲಿಂಗಪ್ಪ ಲಿಂಗಪ್ಪ ಮಿಂಗಪ್ಪ ಮಾತಾಡ ಮಾಜಿ ಅಧ್ಯಕ್ಷ ಅಧ್ಯಕ್ಷ ಚಿಕ್ಕ ಮಲ್ವ ಚಿಕ್ಕ ಮುಂದಿನ ವಾರ್ತೆಗಳೊಂದಿಗೆ ಭೇಟಿ ಆಗೋಣ ನಮಸ್ಕಾರ